ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಮೂವತ್ನಾಲ್ಕನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಇಂದ್ರಿಯಸ್ಯೇಂದ್ರಿಯಾರ್ಥೇ ರಾಗದ್ವೇಷೌ ವ್ಯವಸ್ಥಿತೌ ತಯೋರ್ನ ವಶಮಾಗಚ್ಛೇತ್ ತೌ ಹ್ಯಸ್ಯ ಪರಿಪಂಥಿನೌ. ಎಲ್ಲ ಇಂದ್ರಿಯಗಳಿಗೆ ವಿಷಯ ವಸ್ತುಗಳ ಮೇಲೆ ರಾಗದ್ವೇಷಗಳು ಇವೆ. ಇವೆರಡಕ್ಕೂ ಅವನು ವಶವಾಗಬಾರದು, ಏಕೆಂದರೆ ಇವು ಅವನ ಶತ್ರುಗಳು ಎಂಬ ಮಾತನ್ನ ಕೃಷ್ಣ ಇಲ್ಲಿ ತಿಳಿಸುವ ಮೂಲಕ ನಮ್ಮ ಇಂದ್ರಿಯಗಳು ಹೇಗೆ ಕಾರ್ಯನಿರ್ವಹಿಸ್ತಾ ಇದ್ದಾವೆ, ಆ ಇಂದ್ರಿಯಗಳು ನಮ್ಮ ಜೀವನದಲ್ಲಿ ಯಾವ ರೀತಿಯ ಪಾತ್ರವನ್ನ ನಿರ್ವಹಿಸ್ತಾ ಇದ್ದೆ ಅನ್ನುವಂಥ ಒಂದು ಮಾತನ್ನ ತಿಳಿಸ್ತಾ ಇದ್ದಾನೆ. ನಾವು ಉತ್ತಮ ಸಂಸ್ಕಾರವನ್ನ ಹೇಗೆ ನಿರ್ಮಾಣ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನ ಹಿಂದಿನ ಶ್ಲೋಕದಲ್ಲಿ ತಿಳಿಸ್ಕೊಟ್ಟಿದ್ದ. ಆ ಉತ್ತಮ ಸಂಸ್ಕಾರವನ್ನ ರೂಢಿಗೊಳಿಸ್ಕೊಳ್ಬೇಕು ಅಂತಂದ್ರೆ ಯಾವೆಲ್ಲ ವಿಷಯ ವಸ್ತುಗಳು ಅಡ್ಡಿಯಾಗ್ತವೆ ಅನ್ನುವಂಥದ್ದನ್ನ ಈ ಶ್ಲೋಕದಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಉತ್ತಮ ಸಂಸ್ಕಾರಗಳು ನಾವು ಹಾಗೆ ಬಂದು ಹೀಗೆ ರೂಢಿಯಾಗೋದು ಬಿಡೋದಿಲ್ಲ. ಒಂದು ದಿನದಲ್ಲಿ ನಿರ್ಮಾಣ ಆಗುವಂಥದ್ದಲ್ಲ ಈ ಸಂಸ್ಕಾರಗಳು, ಅದು ಕ್ರಮೇಣವಾಗಿ ಬೆಳೆಯುವಂಥದ್ದು. ಆ ಕ್ರಮೇಣವಾಗಿ ಉತ್ಪತ್ತಿಯಾಗುವಂತಹ ಒಂದು ಸಂಸ್ಕಾರ, ಆ ಸಂಸ್ಕಾರಕ್ಕೆ ಮೂಲ ನಮ್ಮ ಇಂದ್ರಿಯಗಳು. ಆ ಇಂದ್ರಿಯಗಳು ಏನು ನಮ್ಮಲ್ಲಿ ಇದ್ದಾವೆ ಅವನ್ನ ಎರಡು ಭಾಗಗಳಾಗಿ ನಾವು ವಿಂಗಡಿಸಬಹುದು. ಒಂದು ಜ್ಞಾನೇಂದ್ರಿಯ, ಮತ್ತೊಂದು ಕರ್ಮೇಂದ್ರಿಯ.
ಜ್ಞಾನೇಂದ್ರಿಯಗಳ ಮೂಲಕ ನಾವು ಹೊರಗಡಿನ ಜಗತ್ತನ್ನು ತಿಳಿದುಕೊಳ್ತೇವೆ. ಅವು ಯಾವುವೆಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವುಗಳು. ಇವುಗಳಿಂದ ನಮಗೆ ರೂಪ, ರಸ, ಶಬ್ದ, ಸ್ಪರ್ಶ ಮತ್ತು ಗಂಧ ಇವುಗಳನ್ನು ತಿಳಿದುಕೊಳ್ತೇವೆ. ಅನಂತರ ನಾವು ಕೆಲಸ ಮಾಡುವಂಥ ಇಂದ್ರಿಯಗಳಿದೆಯಲ್ವಾ, ಅವು ಕರ್ಮೇಂದ್ರಿಯಗಳು ಅಂಥೇಳಿ ಅನ್ನಿಸ್ಕೊಳ್ಳುತ್ತೆ. ಅವು ಕೂಡ ಐದು ಕರ್ಮೇಂದ್ರಿಯಗಳಿದೆ. ಅವು ಯಾವುವೆಂದರೆ ಬಾಯಿ, ಕೈ, ಕಾಲು ಮತ್ತು ಗುದ ಮತ್ತು ದ್ವಾರ, ಜನನೇಂದ್ರಿಯಗಳು ಎರಡು. ಹಾಗಾಗಿ ಇವುಗಳ ಮೂಲಕ ನಾವು ಮಾತು, ಕೆಲಸ ಮಾಡುವಂಥದ್ದು, ನಡೆಯುವಂಥದ್ದು ಮತ್ತು ವಿಸರ್ಜಿಸುವಂಥದ್ದು ಈ ಕೆಲಸಗಳನ್ನು ಮಾಡ್ತೇವೆ. ಆ ಎಲ್ಲ ಕರ್ಮೇಂದ್ರಿಯಗಳ ಕೆಲಸಗಳ ಹಿಂದೆ ಮತ್ತು ಜ್ಞಾನೇಂದ್ರಿಯ ಕೆಲಸಗಳ ಹಿಂದೆ ಒಂದು ಚಿತ್ತ, ಮನಸ್ಸು, ಬುದ್ಧಿ ಎಂಬ ಸೂಕ್ಷ್ಮ ವಸ್ತುಗಳಿವೆ. ಈ ಕರ್ಮೇಂದ್ರಿಯಗಳನ್ನಾಗಲಿ ಜ್ಞಾನೇಂದ್ರಿಯಗಳನ್ನಾಗಲಿ ಇವುಗಳನ್ನು ನಾವು ಕೈ ತೋರಿಸಿ ಇದೇ ಹೀಗಿದೆ ಎನ್ನುವಂಥದ್ದನ್ನು ನಾವು ಹೇಳಬಹುದು. ಆದರೆ ಇವುಗಳನ್ನೆಲ್ಲ ಕೆಲಸ ಮಾಡಿಸುತ್ತಿರುವಂಥ ಒಂದು ವಸ್ತುವೇ ಈ ಚಿತ್ತ, ಈ ಮನಸ್ಸು ಮತ್ತು ಈ ಬುದ್ಧಿ. ಈ ಬುದ್ಧಿ ಮತ್ತು ಮನಸ್ಸು ಇಲ್ಲಿಯೇ ಇರುವಂಥದ್ದು, ಹೀಗೆ ಇರುವಂಥದ್ದು ಎಂಬ ಒಂದು ರೂಪ ಇಲ್ಲ. ರೂಪ ಇಲ್ಲದಿರುವಂಥ ಸೂಕ್ಷ್ಮ ವಸ್ತುಗಳು ಇವು. ಇವುಗಳಿಗೆ ಪ್ರಿಯವಾಗಿರುವಂಥ ಒಂದು ಬಾಹ್ಯ ವಸ್ತುವಿನ ಮೇಲೆ ಪ್ರೀತಿ ಉಂಟಾಗುತ್ತೆ, ಬೇಕು ಅಂಥೇಳಿ ಬಯಸುತ್ತೆ, ಅತ್ತ ಕಡೆ ಮನಸ್ಸು ಧಾವಿಸುತ್ತೆ. ಅಪ್ರಿಯವಾಗಿರುವಂಥ ವಸ್ತುವನ್ನು ಕಂಡ್ರೆ ಆಗೋದೇ ಇಲ್ಲ, ಅದರಿಂದ ಹಿಂತಿರುಗಿ ಬಂದುಬಿಡ್ತೇವೆ ಅಥವಾ ಆ ವಸ್ತುಗಳನ್ನು ಕಂಡ್ರೆ ದ್ವೇಷಿಸ್ತೇವೆ. ಹಾಗಿದ್ಮೇಲೆ ಈ ಜ್ಞಾನೇಂದ್ರಿಯಗಳ ಮೂಲಕ ಮತ್ತು ಕರ್ಮೇಂದ್ರಿಯಗಳ ಮೂಲಕ ಒಂದು ವಸ್ತುವನ್ನು ಕಂಡರೆ ನಮಗೆ ಒಂದು ಅದರ ಮೇಲೆ ಆಸೆ ಉಂಟಾಗಬಹುದು ಅಥವಾ ಅದರ ಮೇಲೆ ದ್ವೇಷ ಉಂಟಾಗಬಹುದು. ಇವೆರಡೂ ಕೂಡ ನಮ್ಮನ್ನ ಆ ವಸ್ತುವಿಗೆ ಕಟ್ಟಿ ಹಾಕತ್ತೆ. ನಾವು ಈಗೇನೋ ದ್ವೇಷ ನಮಗೆ ಬೇಕಾಗಿಲ್ವಲ್ಲ, ಅದನ್ನು ಕಂಡ್ರೆ ಆಗೋದಿಲ್ವಲ್ಲ, ಅದು ಹೇಗೆ ನಮ್ಮನ್ನು ಕಟ್ಟಿ ಹಾಕತ್ತೆ ಅಂಥೇಳಿ ಭಾವಿಸಬಹುದು. ಯಾವಾಗ ನಾವು ಒಂದು ವಸ್ತುವನ್ನು ದ್ವೇಷಿಸ್ತೇವೆಯೋ ಅದು ನಮ್ಮ ಮನಸ್ಸಿನ ಮುಂದೆ ಇರುತ್ತೆ, ಅದನ್ನೇ ಕುರಿತು ಚಿಂತಿಸ್ತಾ ಇರ್ತೇವೆ. ಆದರೆ ಪ್ರಿಯವಾದ ಭಾವನೆಯಿಂದಲ್ಲ, ಆದರೆ ಅಪ್ರಿಯವಾದ ಭಾವನೆಯಿಂದ. ಆದರೂ ಕೂಡ ಅದು ನಮ್ಮ ಮನಸ್ಸಿನ ಮೇಲೆ ಒಂದು ದೊಡ್ಡ ಪ್ರಭಾವವನ್ನು ಬಿಡುತ್ತೆ. ಒಮ್ಮೆ ಶ್ರೀರಾಮಕೃಷ್ಣರ ಶಿಷ್ಯನಾದ ಹರಿ ಎಂಬುವಂಥವನು ಶ್ರೀರಾಮಕೃಷ್ಣರ ಹತ್ತಿರ ಮಾತಾಡ್ತಾ ಇದ್ದಾಗ, ನನಗೆ ಹೆಂಗಸರನ್ನ ಕಂಡ್ರೆ ಆಗೋದಿಲ್ಲ, ಒಂದು ಹೆಣ್ಣು ಮಗು ನನ್ನ ಬಳಿಗೆ ತೆವಳುತ್ತಾ ಬಂದರೂ ಕೂಡ ನಾನದನ್ನು ದ್ವೇಷಿಸ್ತೇನೆ ಅಂತ ಹೇಳಿ ಹೇಳ್ತಾನೆ. ಆಗ ಶ್ರೀರಾಮಕೃಷ್ಣ ಪರಮಹಂಸರು ಜೋರಾಗಿ ನಗ್ತಾರೆ.
ನಕ್ಬಿಟ್ಟು ಒಂದು ಮಾತನ್ನು ಹೇಳ್ತಾರೆ, ಜೋಕೆ ದ್ವೇಷಿಸ್ಬೇಡ, ಯಾಕಂದ್ರೆ ಪ್ರೀತಿಸೋದಕ್ಕಿಂತ ಬೇಗ ದ್ವೇಷಿಸುವುದರ ಬಲೆಗೆ ನೀನು ಬಿದ್ದು ಹೋಗ್ತೀಯಾ ಅಂತೇಳಿ ಹೇಳ್ತಾರೆ. ಅದು ಸತ್ಯ ಕೂಡ ಹೌದು. ನಾವು ಹಲವಾರು ಬಾರಿ ಕೆಲವು ಮಂದಿಗಳನ್ನು ದ್ವೇಷಿಸ್ಲಿಕ್ಕೆ ಆರಂಭಿಸಿದ್ರೆ ನಾವು ಯಾರನ್ನ ತುಂಬ ಪ್ರೀತಿಸ್ತೇವೋ ಅವರಿಗಿಂತಲೂ ಕೂಡ ನಾವು ದ್ವೇಷಿಸಿರುವ ಬಗ್ಗೆನೇ ತುಂಬ ಯೋಚನೆ ಮಾಡ್ತೀವಿ. ನಮ್ಮ ಸ್ಮೃತಿ ಪಟಲದಲ್ಲಿ ಅಥವಾ ನಾವೇನಾದರೂ ಒಂದು ಸುಮ್ಮನೆ ಮಲಕ್ಕೊಂಡಾಗ್ಲೋ ಸುಮ್ಮನೆ ಓಡಾಡ್ತಿರುವಾಗಲೋ ಯಾವುದೇ ಸಮಯದಲ್ಲಾದರೂ ಕೂಡ ನಮ್ಮನ್ನು ತುಂಬ ಪ್ರೀತಿಸ್ತಿರುವಂಥ ವ್ಯಕ್ತಿಗಳು ನಮ್ಮ ನೆನಪಿಗೆ ಬರೋಲ್ಲ. ಆದರೆ ತುಂಬ ನಮ್ಮನ್ನು ಯಾರು ದ್ವೇಷಿಸ್ತಿರ್ತಾರೆ ಅವರ ಬಗ್ಗೆಯೇ ನಾವು ತುಂಬ ನೆನಪು ಮಾಡ್ಕೊಳ್ತಾ ಇರ್ತೀವಿ. ಹಾಗಾಗಿ ಅವ್ರ ಬಲೆಗೆ ಬೀಳುವಂಥದ್ದಾಗ್ಬಿಡತ್ತೆ. ಹಾಗಾಗಿ ಯಾರನ್ನ ದ್ವೇಷಿಸಬೇಡ ಅನ್ನುವಂಥದ್ದ ಮಾತು ಇಲ್ಲಿ ಕೃಷ್ಣ ಮತ್ತು ಶ್ರೀರಾಮಕೃಷ್ಣ ಪರಮಹಂಸರು ನಮಗೆ ತಿಳಿಸ್ತಾ ಇದ್ದಾರೆ. ಹಾಗಾದರೆ ನಾವೇನು ಮಾಡಬೇಕು? ಅದಕ್ಕೂ ಕೂಡ ಕೃಷ್ಣ ಉತ್ತರ ಕೊಡ್ತಾನೆ. ಎಲ್ಲದರ ಹಿಂದೆಯೂ ಇರುವಂತಹ ಒಂದು ದೇವತ್ವಕ್ಕೆ ನಾವು ಮಣಿಯಬೇಕು. ಮುಂದೆ ಇರುವಂತಹ ಆ ಭಗವಂತನ ಲೀಲೆಗೆ ನಾವು ಶರಣಾಗಬೇಕು. ನಮ್ಮ ಮುಂದೆ ಇರುವಂತಹ ದ್ವೇಷ ಅಸೂಯೆಗಳನ್ನೆಲ್ಲ ಉದಾಸೀನ ಮಾಡಬೇಕು. ವಿಷಯ ವಸ್ತುವಿನ ಕಡೆಗೆ ನಮ್ಮ ಬುದ್ಧಿ ಮನಸ್ಸು ಏನು ಹರಿದು ಹೋಗುತ್ತೆ, ಆ ಹರಿದು ಹೋಗೋದಕ್ಕೆ ನಾವು ಒಂದು ತಡೆಯನ್ನ ಹಾಕಬೇಕು. ದ್ವೇಷದಿಂದ ಅದರ ಬಳಿಗೆ ಓಡಿ ಹೋಗೋದನ್ನು ನಾವು ತಪ್ಪಿಸಬೇಕು. ಹಾಗಾಗಿ ನಿಜವಾಗಿ ನಮ್ಮನ್ನು ಕಟ್ಟಿ ಹಾಕುವಂಥದ್ದೇ ಈ ದ್ವೇಷ ಮತ್ತು ಪ್ರೀತಿ. ಎರಡೂ ಕೂಡ ನಮಗೆ ಬಂಧನಗಳೇ. ಪ್ರೀತಿ ಒಂದು ಪ್ರಿಯವಾದ ಬಂಧನವಾದರೆ ದ್ವೇಷ ಒಂದು ಅಪ್ರಿಯವಾದ ಬಂಧನವಾಗತ್ತೆ. ನಾವು ಪ್ರೀತಿಸಿದರೆ ಪ್ರೀತಿಸುವ ವಸ್ತುವಿಗೆ ದಾಸರಾಗ್ತೀವಿ. ದ್ವೇಷಿಸಿದರೆ ಆ ವಸ್ತು ಪಿಶಾಚಿಯಂತೆ ಬೇಡವೆಂದರೂ ನಮ್ಮನ್ನ ಮೆಟ್ಟಿಕೊಳ್ಳುತ್ತದೆ. ಇವೆರಡೂ ಕೂಡ ನಮ್ಮನ್ನ ಕಾಡುತ್ತೆ. ಜ್ಞಾನಿಯಾದವನು ಇವುಗಳಿಂದ ನಿಸ್ಸಂಗನಾಗಿರ್ತಾನೆ. ಇವುಗಳಿಂದ ನಾವು ಓಡಿ ಹೋಗೋದಕ್ಕೆ ಆಗೋದಿಲ್ಲ. ಎಲ್ಲಿಗೆ ಹೋದರೂ ಕೂಡ ನಮ್ಮ ನೆರಳಿನಂತೆ ಅದು ಬೆನ್ನು ಹಿಡಿಯುತ್ತೆ. ಹಾಗಾದರೆ ಇದರಿಂದ ಪಾರಾಗೋದಾದರೂ ಹೇಗೆ? ಅದನ್ನು ಗಮನಿಸದೇ ಇರೋದ್ರಿಂದ, ಮನಸ್ಸನ್ನು ಅತ್ತ ಹರಿಯ ಬಿಡದೆ ಇರೋದ್ರಿಂದ, ಅದರ ಮೇಲೆ ನಾವು ಒಂದು ರೀತಿಯ ಅನಾದರವನ್ನು ಉಂಟು ಮಾಡ್ಕೊಳ್ಳೋದ್ರಿಂದ ನಾವು ಇದರಿಂದ ಹೊರತಾಗಿ ಇರಬಹುದು. ಇಷ್ಟು ಕಾಲ ನಾವಿದನ್ನು ಮುದ್ದಿಸ್ತಾ ಇದ್ವಿ, ಅದಕ್ಕೆ ಅವು ನಮ್ಮ ಹತ್ತಿರ ಬಂದು ತಮ್ಮನ್ನು ಪ್ರೀತಿಸ್ಲಿ ಅಂಥೇಳಿ ನಿಲ್ತವೆ. ಯಾವಾಗ ನಾವು ಅದರ ಕಡೆಗೆ ಗಮನ ಕೊಡೋದಿಲ್ವೋ ಕ್ರಮೇಣ ಯಾವುದೇ ಪ್ರಾಣಿಗಳಾದರೂ ನಮ್ಮ ಪಾಲಿಗೆ ಇಲ್ಲದೆ ದೂರ ಹೊರಟೋಗ್ತವೆ. ಪ್ರೀತಿ ಮತ್ತು ದ್ವೇಷ ಹಾಗೆ.
ನಮಗೆ ಅದು ಇದೆ, ಆದರೆ ನಾವು ಅದರಿಂದಲೇ ಜೀವನ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಪ್ರಜ್ಞೆಯನ್ನು ನಾವು ಯಾವಾಗ ಜಾಗೃತಗೊಳಿಸ್ಕೊಳ್ತೀವಿ, ಆಗ ಸಕಲ ರೀತಿಯಿಂದಲೂ ನಿಷ್ಕಲ್ಮಶವಾದ ಭಾವದಿಂದ ನಾವು ಜೀವನದಲ್ಲಿ ಮುಂದೆ ಅಡಿ ಇಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮುದ್ದುರಾಮ ಈ ಮಾತಿಗೆ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಮುಂದಿರಲು ಹಿಂಬಾರ, ಹಿಂದಿರಲು ಮುಂಭಾರ, ಮುಂದಿರಲು ಹಿಂಬಾರ, ಹಿಂದಿರಲು ಮುಂಭಾರ, ಇರು ನಡುವೆ ಅನುಸರಿಸಿ ಆಗ ಸಮಭಾರ, ಎಳಸದಿರೆ ವಿಷಮತೆಗೆ ಅದು ಕನಕ ಮಾಧ್ಯಮವೋ, ಎಳಸದಿರೆ ವಿಷಮತೆಗೆ ಅದು ಕನಕ ಮಾಧ್ಯಮವೋ, ಸಮಚಿತ್ತವೇ ಭಾಗ್ಯ ಮುದ್ದುರಾಮ, ಸಮಚಿತ್ತವೇ ಭಾಗ್ಯ ಮುದ್ದುರಾಮ. ನಮ್ಮ ಭಾಗ್ಯ ಇರುವಂಥದ್ದೇ ಸಮಚಿತ್ತದಲ್ಲಿ. ರಾಗದ್ವೇಷಗಳ ಆಸೆ ಮತ್ತು ಅಸೂಯೆಗಳ ನಡುವೆ ನಾವು ತೊಳಲಾಡದೆ ಜೀವನದಲ್ಲಿ ನಿಶ್ಚಿಂತರಾಗಿ ಬದುಕಬೇಕು ಅಂತಂದರೆ ಅದೆರಡರ ನಡುವೆ ಒಂದು ಸಮಚಿತ್ತತೆಯನ್ನು ಕಾಪಾಡಿಕೊಳ್ಬೇಕು. ಆ ಸಮಚಿತ್ತದ ಎಡೆಗೆ ನಮ್ಮ ಚಿತ್ತ ಹರಿಯಲಿ ಎಂಬ ಮಾತಿನ ಮೂಲಕ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.